ಆತ್ಮೀಯ ಬಂಧುಗಳೇ, ಸ್ವಾಮಿ ವಿವೇಕಾನಂದರು ಬಾಲ್ಯದಲ್ಲಿದ್ದಾಗ ಅವರ ತಂದೆ ಮಾಡಿದ ಅದ್ಭುತವಂತ ಘಟನೆಗಳನ್ನು ಮೊನ್ನೆ ಮತ್ತು ನಿನ್ನೆ ನಾವು ನೋಡಿದ್ದೇವೆ. ಹಾಗೆ ತಾಯಿ ಭುವನೇಶ್ವರಿ ಮಗನಲ್ಲಿ ಭಗವಂತನಲ್ಲಿ ಅಚಲವಾದಂಥ ಶ್ರದ್ಧೆ ಬರುವಂತೆ ಮಾಡಿದಳು. ರಾಮಾಯಣ ಮಹಾಭಾರತದ ಕಥೆಗಳನ್ನು ಹೇಳುವುದರ ಮೂಲಕ ಮಾಡಿದಳು. ಜೊತೆ ಜೊತೆಗೆ ಅವನ ಶೀಲವನ್ನು ತಿದ್ದಿದಳು. ಮುಂದೆ ಸ್ವಾಮಿ ವಿವೇಕಾನಂದರೇ ನೆನಪಿಸಿಕೊಳ್ತಾ ಇದ್ದರು, ಭುವನೇಶ್ವರಿ ಅಂತ ತಾಯಿ ಸಿಕ್ಕರೆ ನನ್ನಂಥ ವಿವೇಕಾನಂದರು ಯಾರು ಬೇಕಾದರೂ ಆಗಬಲ್ದು ಅನ್ನೋ ರೀತಿಯಲ್ಲಿ ಅವ್ರು ಮಾತಾಡ್ತಾ ಇದ್ದರು. ಮತ್ತು ತಾಯಿ ಬಗ್ಗೆ ನಾನಿವತ್ತೇನಾಗಿದ್ದೇನೋ ಅದೆಲ್ಲರ ಕ್ರೆಡಿಟ್, ಶ್ರೇಯಸ್ಸು ನನ್ನ ತಾಯಿಗೆ ಸಲ್ಲಬೇಕು ಅಂತ. ಯಾಕೆಂದರೆ ಅವಳು ಅದ್ಭುತವಂತ ಒಂದು ಮಾತನ್ನು ನರೇಂದ್ರನಿಗೆ ಹೇಳ್ತಾರೆ. ಒಂದ್ಸಾರಿ ಮೇಷ್ಟ್ರು ಶಾಲೆಯಲ್ಲಿ ಇವನು ಸರಿಯಾದ ಉತ್ತರವನ್ನು ಹೇಳಿದರೂ ಕೂಡ ಮೇಷ್ಟ್ರಿಗೆ ಆ ಉತ್ತರ ಗೊತ್ತಿಲ್ಲದೆ ಆ ನರೇಂದ್ರನ ಹೊಡೆದಾಗ ಅವನು ಅಳ್ತಾ ಬಂದಾಗ ಅವನು ಹೇಳ್ತಾನೆ, ಅವಾಗ ತಾಯಿ ಹೇಳ್ತಾಳೆ, ಮಗು ನೀನೆಂದೂ ಕೂಡ ನಿನಗೆ ಸರಿ ಅನಿಸಿದ್ದನ್ನು, ನಿನಗೆ ಸರಿ ಅನಿಸಿದರೆ ಅದನ್ನು ಯಾವತ್ತೂ ಬಿಡಬೇಡ ಅಂತ ಒಂದು ಮಾತು. ಇನ್ನೊಂದು ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತಾಳೆ, ಯಾರ ಆತ್ಮಗೌರವಕ್ಕೂ ನೀನು ಚ್ಯುತಿ ಬಾರಂತೆ ನಡ್ಕೊಳ್ಬೇಕು. ನಿನ್ನ ಆತ್ಮಗೌರವಕ್ಕೂ ಚ್ಯುತಿ ಬರಬಾರ್ದು, ಬೇರೆಯವರ ಆತ್ಮಗೌರವಕ್ಕೂ ಚ್ಯುತಿ ಬರಬಾರ್ದು, ಹಾಗೆ ನಡೆದುಕೊಳ್ಬೇಕು ಅಂತ ಹೇಳಿ ಅದ್ಭುತ ಮಾತು. ಇದು ಮಾತನ್ನು ಆ ತಾಯಿ ಹೇಳಬೇಕು ಅಂತಂದರೆ ಆ ತಾಯಿ ಹೇಗೆ ಒಳಗಡೆಗೆ ತುಂಬಿಕೊಂಡಿರಬೇಕು. ಹಾಗೆ ಹೇಳಿದಂಥ ಮಾತನ್ನೇ ಮುಂದೆ ವಿವೇಕಾನಂದರ ಜೀವನ ಪರ್ಯಂತ ಅಮೆರಿಕದಲ್ಲೆಲ್ಲ ಬಂದಂಥ ಪ್ರಲೋಭನೆಗಳು, ಆಕರ್ಷಣೆಗಳು, ಇನ್ನು ಹಲವಾರು ಸಂದರ್ಭಗಳಲ್ಲಿ ಅವರು ನಡೆದುಕೊಂಡ ರೀತಿಯನ್ನು ನಾವು ಗಮನಿಸಬೇಕು. ವಿವೇಕಾನಂದರ ಜೀವನವನ್ನು ಅಧ್ಯಯನ ಮಾಡೋದೇ ನಮ್ಮೆಲ್ಲರ ಜೀವನಕ್ಕೆ ದೊಡ್ಡ ಒಂದು ಮಾರ್ಗದರ್ಶನ ಸಿಗುತ್ತೆ. ಅವರಿಗೆ ಬಂದಂಥ ವಿರೋಧಗಳಾಗಲಿ, ಅವರನ್ನು ಅಪಮಾನ ಮಾಡುವಂಥ ಸಂದರ್ಭಗಳಲ್ಲಿ ಜನ ಅವ್ರನ್ನ ಅಪಮಾನಿಸಿದಂಥ ಸಂದರ್ಭಗಳಲ್ಲಿ ಅವರು ಹೇಗೆ ನಡ್ಕೊಂಡ್ರು, ಎರಡೂ ಕಡೆಗೂ ಪ್ರಲೋಭನೆಗಳ ಸಮಯದಲ್ಲೂ ಮತ್ತು ವಿರೋಧದ ಸಮಯದಲ್ಲೂ ಕೂಡ ಎಂದೂ ತಮ್ಮ ಆತ್ಮಗೌರವವನ್ನು ವಿವೇಕಾನಂದರು ಕಳೆದುಕೊಳ್ಳಿಲ್ಲ. ಜೊತೆಗೆ ಬೇರೆಯವರ ಆತ್ಮಗೌರವಕ್ಕೆ ಎಂದೂ ಚ್ಯುತಿ ಬರುವಂತೆ ನಡೆದುಕೊಳ್ಳಿಲ್ಲ. ಅದನ್ನು ಗಮನಿಸಿದಾಗ ಅವರು ಹೇಳಿದ ಮಾತು ಏನು ಅಂದರೆ, ನನಗೆ ಇವತ್ತೇನು ಪಡ್ಕೊಂಡಿದ್ದೇನೋ ಅದಕ್ಕೆ ನನ್ನ ತಾಯಿ ಕಾರಣ ಅಂತ. ಈ ಅದ್ಭುತವಾದಂಥ ಶೀಲ ಸಂಪತ್ತನ್ನು ವಿವೇಕಾನಂದರಿಗೆ ಕೊಟ್ಟವಳು ಭುವನೇಶ್ವರಿ ದೇವಿ. ಈ ಮಾತುಗಳನ್ನು ಹೇಳುವಂಥ ತಂದೆ ತಾಯಿಗಳು ಹೆಚ್ಚಾಗಬೇಕು. ಅವರ ಮಕ್ಕಳಿಗೆ ಆತ್ಮಗೌರವದ ಸೆಲ್ಫ್ ರೆಸ್ಪೆಕ್ಟ್ ಅಂದರೆ ನಾನು ಆತ್ಮಗೌರವದಿಂದ ಇರಬೇಕು ಅಂತಂದರೆ ಯಾವುದೇ ರೀತಿಯಾದಂಥ ಸಣ್ಣ ಪುಟ್ಟ ಘಟನೆಗಳನ್ನು, ಸಣ್ಣ ಪುಟ್ಟ ಆಸೆ ಆಮಿಷಗಳಿಗೆ ನಾವು ಈಲ್ಡ್ ಆಗಬಾರ್ದು. ಅಲ್ಲಿ ಹೋಗಿಬಿಟ್ರೆ ನಮ್ಮ ಗೌರವ ಹೋಗುತ್ತೆ. ನಮ್ಮ ಗೌರವ ಹೋಗುವುದಂತಂದರೆ ಮನೆತನದ ಗೌರವ ಹೋಗುತ್ತೆ. ಹೀಗೆಲ್ಲ ಮಕ್ಕಳಿಗೆ ಬೋಧನೆ ಮಾಡುವುದನ್ನು ತಂದೆ ತಾಯಿಗಳು ಆವಾಗವಾಗ ಹೇಳಬೇಕು. ಹೇಳುವುದರ ಮೂಲಕ ನಾವು ಸಮಾಜದಲ್ಲಿ ಆತ್ಮಗೌರವದಿಂದ ಪ್ರತಿಷ್ಠಿತರಾದ ವ್ಯಕ್ತಿಗಳನ್ನು ಸಮಾಜದಲ್ಲಿ ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಆವಾಗ ಸಾರ್ವಜನಿಕ ಕಚೇರಿಗಳಲ್ಲಿ, ಸಾರ್ವಜನಿಕ ಜೀವನದಲ್ಲಿ ಅಲ್ಲಲ್ಲಿ ಒಳ್ಳೊಳ್ಳೆ ವ್ಯಕ್ತಿಗಳನ್ನು ನಾವು ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ಇವತ್ತು ಬಹಳ ಜನ ತಮ್ಮನ್ನು ತಾವು ಕೀಳು ಆಸೆಗಳಿಗೆ ಇಟ್ಕೊಂಡು ಅದಕ್ಕೆ ಈಲ್ಡಾಗಿ ತಮ್ಮ ಗೌರವವನ್ನು ಕಳ್ಕೊಳ್ತಾರೆ. ಎಂತೆಂಥ IAS, IPS, ಇನ್ನೂ ಏನೋ ಉನ್ನತವಾದಂಥ ಪದವಿಗಳನ್ನು ಪಡೆದುಕೊಂಡಿದ್ದರೂ ಈ ಆತ್ಮಗೌರವದ ಒಂದು ಭಾವನೆ ಅವರಲ್ಲಿ ಹೇಗೋ ಅದು ಆಸೆಗೆ ಬಿದ್ದು ಹೋಗಿಬಿಟ್ಟಿರ್ತದೆ. ಹಾಗಾಗಬಾರ್ದು ಅಂತಂದರೆ ಆ ಸೆಲ್ಫ್ ರೆಸ್ಪೆಕ್ಟ್ ಅಂತಕ್ಕಂಥ ಭಾವನೆಯನ್ನು ಮಕ್ಕಳಲ್ಲಿ ನಾವು ತುಂಬಬೇಕು. ಅದಕ್ಕೆ ಈ ವಿವೇಕಾನಂದರು ಹೇಗಾದರು ಅನ್ನೋದನ್ನು ನಾವು ಹಾಗೆ ಭಾವಿಸ್ತಾ ಇರಬೇಕು. ನಾವೆಲ್ಲ ಏನು ತಿಳ್ಕೊಂಡ್ಬಿಟ್ಟಿದ್ದೇವೆ ಅಂದರೆ, ವಿವೇಕಾನಂದರಂದರೆ ಈ ಲೋಕಕ್ಕೆ ಸಂಬಂಧ ಪಡದೇ ಇರ್ತಕ್ಕಂಥವ್ರು, ಎಲ್ಲಿಂದ ಬಂದು ಇದ್ದಕ್ಕಿದ್ದ ಹಾಗೆ ಅಷ್ಟು ದೊಡ್ಡ ವ್ಯಕ್ತಿ ಆದರು ಅಂತ. ಹಾಗಲ್ಲ. ಅವರ ಜೀವನವನ್ನು ನಿರ್ಮಿಸಿದಂಥ ವ್ಯಕ್ತಿಗಳಲ್ಲಿ ತಂದೆ, ತಾಯಿ ಮತ್ತು ಗುರು ಈ ಮೂರ ಪಾತ್ರವನ್ನು ಗಮನಿಸಬೇಕು. ಜೊತೆಗೆ ನರೇಂದ್ರ ನಡೆದುಕೊಂಡಂಥ ರೀತಿಗಳನ್ನು, ನರೇಂದ್ರನಿಗೆ ಬಂದಂಥ ಸಂದರ್ಭಗಳನ್ನು ನಾವು, ಸ್ವಾಮಿ ವಿವೇಕಾನಂದರಿಗೆ ಬಂದಂಥ ಸಮಸ್ಯೆಗಳನ್ನು ನಾವು ಅಧ್ಯಯನ ಮಾಡಬೇಕು. ಆವಾಗ ನಮಗೊಂದು ಬೆಳಕು ಹೊಳೆಯುತ್ತೆ. ನಮ್ಮ ಜೀವನವೂ ಕೂಡ ತನ್ಮೂಲಕ ಆ ದಾರಿಯಲ್ಲಿ ಸಾಗುವುದಕ್ಕೆ ಸಿದ್ಧವಾಗುತ್ತೆ. ನಾವು ಜೀವನದಲ್ಲಿ ಅಲ್ಪ ಸ್ವಲ್ಪ ಆದರೂ ಜೀವನದಲ್ಲಿ ಯಶಸ್ಸನ್ನು ಗಳಿಸುವುದಕ್ಕೆ ಸಾಧ್ಯವಾಗುತ್ತೆ.